ಕೊಟ್ಟೂರು ಪಟ್ಟಣದ ತೆರು ಬಯಲುನಲ್ಲಿ ಕಾಂಗ್ರೆಸ್ ಬೃಹತ್ ಸಮಾವೇಶ ಶನಿವಾರದಂದು ಏರ್ಪಡಿಸಲಾಗಿತ್ತು. ಸಂತೋಷ್ ಲಾಡ್ ಭಾಷಣಕ್ಕೆ ಕೊಟ್ಟೂರಿನ ಜನ ಫುಲ್ ಖುಷ್. ಸಚಿ- ಸಚಿವ ಸಂತೋಷ್ ಲಾಡ್ ಮಾತನಾಡಿ, ಪ್ರಧಾನಿ ಮೋದಿ ಅವರು ನೀಡಿದ ಕಪ್ಪು ಹಣ, ಉದ್ಯೋಗ ಸೃಷ್ಟಿ ಇನ್ನಿತರ ವಿಷಯಗಳ ಬಗ್ಗೆ ಚರ್ಚೆಗೆ ಬರಲಿ. ಸುದ್ದಿಗೋಷ್ಠಿ ನಡೆಸಲು ಪ್ರಧಾನಿ ಹಿಂದೇಟು ಹಾಕೋದು ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಮೋದಿ ಒಬ್ಬ ಸುಳ್ಳುಗಾರ. ಕಾಂಗ್ರೆಸ್ ಏನು ಮಾಡಿಲ್ಲ ಅಂತ ಅಧಿಕಾರಕ್ಕೆ ಬಂದು ಹತ್ತು ವರ್ಷ ದೇಶವನ್ನ ಕೊಳ್ಳೆ ಹೊಡೆದಿದ್ದಾರೆ. ಅಂಬಾನಿ ಅದಾನಿಗೆ ಹಣ ಮಾಡಿಕೊಡಲು ಜನರಿಗೆ ಬರೆ ಹಾಕಿದ್ದಾರೆ. ಪ್ರತಿ ವಸ್ತುವಿನ ಬೆಲೆ ಗಗನಕ್ಕೆ ಏರಿದೆ. ದೇಶದಲ್ಲಿ ಸುಳ್ಳು ಭಾಷಣ ಬಿಟ್ರೆ ಬೇರೇನೂ ಮಾಡಿಲ್ಲ. ಐಪಿಎಲ್ ಬೆಟ್ಟಿಂಗ್, ಡ್ರಗ್ಸ್ ಮಾಫಿಯಾದಿಂದ ಹಣ ಮಾಡ್ತಾ ಇದ್ದಾರೆ. ಅವರಿಗೆ ಇದ್ಯಾವುದು ಗೊತ್ತೇ ಇಲ್ವಾ ಎಂದು ಬೆಂಕಿ ಭಾಷಣ ಮಾಡಿ ಕಾಂಗ್ರೆಸ್ ಕಾರ್ಯಕರ್ತರನ್ನೇ ಪ್ರಶ್ನೆ ಮಾಡುತ್ತಾ ಜೋಶ್ ತುಂಬಿದ್ರು. ಇನ್ನು ಬಿಜೆಪಿಯವರಿಗೆ ರಾಮ ಮಂದಿರ, ಹಿಂದುತ್ವ, ಪಾಕಿಸ್ತಾನ, ಮುಸ್ಲಿಂ ಮಾತ್ರ ಇವುಗಳನ್ನ ಬಿಟ್ರೆ ಯಾವುದ್ರ ಬಗ್ಗೆಯೂ ಅವರು ಮಾತನಾಡಲ್ಲ. ಪ್ರಧಾನಿ ಬರೀ ಭಾಷಣ ಮಾಡ್ತಾರೆ, ಆದ್ರೆ ಯಾವುದಕ್ಕೂ ಉತ್ತರ ಕೊಡಲ್ಲ. ಈ ದೇಶ ಯಾರನ್ನ ಪ್ರಶ್ನೆ ಕೇಳಬೇಕು? ಚುನಾವಣೆಯಲ್ಲಿ ಅದು ಒಂದು ಅಜೆಂಡಾ ಆಗಬೇಕು. ಕೇಂದ್ರ ಸರ್ಕಾರದಲ್ಲಿ ಸಾಕಷ್ಟು ಅವ್ಯವಹಾರವಾಗಿದೆ. ಅಯೋಧ್ಯೆ ರಾಮ ಮಂದಿರ ನಿರ್ಮಾಣದಲ್ಲಿ ಸಾಕಷ್ಟು ಭ್ರಷ್ಟಾಚಾರವಾಗಿದೆ. ಕಪ್ಪು ಹಣ ತರ್ತೀವಿ ಅಂತ ಹೇಳಿದ್ರು, ಅದು ಕೂಡ ಆಗಿಲ್ಲ. ಪ್ರಧಾನಿಯವರ ಹೇಳಿಕೆಗಳನ್ನ ಪಟ್ಟಿ ಮಾಡಿಕೊಂಡು ಪ್ರಶ್ನೆ ಕೇಳಬೇಕು. ಮೊದಲು ಕೇಂದ್ರದಲ್ಲಿ ಆದ ಅವ್ಯವಹಾರದ ಬಗ್ಗೆ ಚರ್ಚೆ ಆಗಲಿ ಅಂತ ಸಂತೋಷ್ ಲಾಡ್ ಹೇಳಿದ್ದಾರೆ.
ಬಂದಾಗ ಏನ್ ಮಾಡಿಸಿದ್ರು? ಒಂದು ತಿಂಗಳ ಟಿವಿಯಾಗೆ ಕಾಣಿಸ್ಕೊಳ್ಳಿಲ್ಲ ಪುಣ್ಯಾತ್ಮ. ನಲವತ್ತೈದು ಲಕ್ಷ ಜೀವ ಕಳ್ಕೊಂಡ್ರು. ಏನ್ ಕೆಲಸ ಮಾಡಿದ್ಲಿ ಪಾಪ ಅಮ್ಮ ಕಂಗನಾ ಅವತ್ತು. ಆಮೇಲೆ ಅಂಬಾನಿ, ಅದಾನಿ, ಎಲ್ಲ ಫಿಲಿಂ ಸೆಲೆಬ್ರಿಟಿಗಳು, ಅಮಿತಾಬ್ ಬಚ್ಚನ್ ಎಲ್ಲಿವರೆಗೆ ಮಾಡಿದ್ರಂತಂದ್ರೆ ಎಷ್ಟು ಬುದ್ಧಿವಂತರಂದ್ರೆ ಯಾರು ಮೋದಿ ಸಾಹೇಬ್ರು ಕೋವಿಡ್ ಸಂದರ್ಭದಲ್ಲಿ ಇಟ್ಲಿನಾಗ ಇಟ್ಲಿನಲ್ಲಿ ಬಹಳ ಜನ ಜೀವ ಕಳ್ಕೊಂಡ್ರು. ಅಲ್ಲಿರ್ತಕ್ಕಂಥ ಸೀನಿಯರ್ ಸಿಟಿಸನ್ಸ್ ಎಂಬತ್ ಮೂರು percent senior citizens to mark for a respect for the people who are working, ಯಾರು ನರ್ಸಸ್ ಯಾರು ಕೆಲಸ ಮಾಡ್ತಾ ಇದ್ರು, ಟು ಮಾರ್ಕ್ ಅ ರೆಸ್ಪೆಕ್ಟ್, ಆ ನರ್ಸ್ಗೋಸ್ಕರ ಯಾರೋ ಜೀವ ಕಳ್ಕೊಂಡ್ರು, ಡಾಕ್ಟರ್ ಯಾರು ಜೀವ ಕಳ್ಕೊಂಡ್ರು, ಫ್ರಂಟ್ ಲೈನ್ ಆಗಿ ಯಾರು ಕೆಲಸ ಮಾಡ್ತಿದ್ರು, ಅವ್ರ ಪರವಾಗಿ ಅವ್ರು ರಾತ್ರಿ ಒಂದ್ಸಲಿ ಪ್ಲಾನ್, ಮೂರು ಫೈವ್ ಇಯರ್ ಪ್ಲಾನ್ ನೆಹರು ಸಾಹೇಬರು ಅನುಷ್ಠಾನಕ್ಕೆ ತಂದು ಈ ದೇಶದಲ್ಲಿ ಏಳ್ನೂರ ಎಪ್ಪತ್ತೇಳು ಡ್ಯಾಮ್ಗಳ ನಿರ್ಮಾಣ ಮಾಡಿ ಲಕ್ಷಾಂತರ ಜನರಿಗೆ, ರೈತರಿಗೆ ಮಾಡ್ತರು. ಮುರಳಿ ಮನೋಹರ್ ಜೋಶಿ ಇಲ್ಲ, ಯಶವಂತ್ ಸೇನೆ ಇಲ್ಲ, ಜಸ್ವಂತ್ ಸೇನೆ ಇಲ್ಲ, ಪ್ರಮೋದ್ ಮಹಾಜನ್ ಇಲ್ಲ, ಸುಷ್ಮಾ ಸ್ವರಾಜ್ ಇಲ್ಲ, ಅರುಣ್ ಜೇಟ್ಲಿ ಇಲ್ಲ, ಯಾವ ಮುಖಂಡರ ಹೆಸರಿಲ್ಲ. ಕೇವಲ ಒಬ್ಬರೇ ಒಬ್ರು ನರೇಂದ್ರ ಮೋದಿ. ಆಯ್ತಿರ್ಲಿ. ಆದ್ರೆ ಈ ಒಂದು ರಾಮ ಮಂದಿರ ಕಟ್ಟಲಿಕ್ಕೆ ಬುನಾದಿಯಿಂದ ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಲಕ್ಷಾಂತರ ಸಂಖ್ಯೆಯಲ್ಲಿ ಜನರು ಅದು ಆಗ್ಬೇಕಂತ ಹೇಳಿ ಏನು ಬಿಜೆಪಿ ಪಕ್ಷಕ್ಕೆ ಗೆಲ್ಲಿಸಿ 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 ಕಳಿಸಿದ್ರು. ಆದ್ರೆ ಒಬ್ಬ ಬಡವರಿಗೆ ಕೂಡ ಮೊದಲನೇ ಇಟ್ಟಂಗಿ ಬಿಳಿಸಿರ್ತಕ್ಕಂಥವನು, ರಾಮ ಮಂದಿರ ಮೊದಲನೇ ಇಟ್ಟಂಗಿ ಬಿಳಿಸಿರ್ತಕ್ಕಂಥವನು ಇವತ್ತಾತ ಪುಣ್ಯಾತ್ಮ ನೂರು ಮಸ್ಜಿದ್ ಕಟ್ಟಿದಾನೆ.
ಯಾವ ರಾಮ ಮಂದಿರನ ಬಾಬ್ರಿ ಮಸೀದನ ಮೊದಲನೇ ಇಟ್ಟಂಗಲ್ಲಿ ಬೆಳೆಸಿದ್ರಲ್ಲ, ಅವನು ಹರಿಯಾಣದವನು. ಅವ್ರು ಹರಿಯಾಣದವರು ನೂರು ಮಸ್ಜಿದ್ ಅನ್ನು ಕಟ್ಟಿದ್ದಾರೆ. ಬಿಡ್ರಿ ಹೋಗ್ಲಿ. ಆ ಕೇಸ್ನಲ್ಲಿ ಹೊರ್ತ ತಿಂದು ಸಾವಿರಾರು ಜನ ಜೀವ ಕಳ್ಕೊಂಡ್ರಲ್ಲ, ಅವ್ರ ಕುಟುಂಬಸ್ಥರಿಗೆ ಕೂಡ ಮೋದಿ ಸಾಹೇಬ್ರು ಕರೀಲಿಲ್ಲ. ಮೋದಿ ಸಾಹೇಬ್ರು ಯಾರಿಗೆ ಕರೆದ್ರು? ಯಾರಿಗೆ ಕರೆದ್ರು? ಪೂಜೆ ಕೂಡ ಇವ್ರು ಮಾಡಲಿಲ್ಲ. ಶಂಕರಾಚಾರ್ಯ ಹೇಳಿದ್ರು, ಮೋದಿ ಸಾಹೇಬ್ರೆ ನೀವು ಮಾಡಬಾರ್ದು, ಬ್ರಾಹ್ಮಣೇ ಮಾಡ್ಬೇಕು, ಬ್ರಾಹ್ಮಣ ಮಾಡ್ಬೇಕು, ಬ್ರಾಹ್ಮಣ ಎಲ್ಲರಿಗೆ ಇಡೀ ದೇಶದ ಬೆನ್ನೆಲುಬು ಇರ್ತಕ್ಕಂಥ ಯಾರ್ಯಾರು ವ್ಯಾಪಾರ ಮಾಡ್ತಾರೆ ಅವ್ರಿಗೆಲ್ಲ ಅನುಕೂಲ ಆಗ್ತಕ್ಕಂಥ ಕೆಲಸ. ಸಬ್ಸಿಡಿ ಜಾಸ್ತಿ ಕೊಟ್ರೆ, ಡೀಸೆಲ್ ಪೆಟ್ರೋಲ್ ಕಮ್ಮಿ ಸಿಕ್ಕರೆ ಈ ದೇಶದ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗುತ್ತೆ. ಅದ್ರ ಬಗ್ಗೆ ಯಾವ ಬಿಜೆಪಿ ಮುಖಂಡರು ಮಾತನಾಡಂಗಿಲ್ಲ, ನರೇಂದ್ರ ಮೋದಿ ಸಾಹೇಬ್ರು ಮಾತನಾಡಂಗಿಲ್ಲ. ನರೇಂದ್ರ ಮೋದಿ ಸಾಹೇಬ್ರು ಮಾತನಾಡ್ತಕ್ಕಂಥದ್ದು ಕೇವಲ ನಾಲ್ಕೇ ನಾಲ್ಕು: ಪಾಕಿಸ್ತಾನ, ತಾಲಿಬಾನ, ಮುಸಲ್ಮಾನ, ರಾಮ ಮಂದಿರ. ರಾಮುಲವರೇ, ಇವತ್ತು ಬಿಜೆಪಿಯ ಇಡೀ ಬುನಾದೆ ರಾಮ ಮಂದಿರ ಮೇಲಿದೆ. ರಾಮಾಯಣ ಬರೆದಿರ್ತಕ್ಕಂಥದ್ದು ಯಾರು? ರಾಮುಲವರೇ, ಯಾರು ಬರೆದಿದ್ದು? ವಾಲ್ಮೀಕಿ ಮಹರ್ಷಿ ಬರೆದ್ರು, ಹೌದಲ್ಲ? ಮೋದಿ ಸಾಹೇಬ್ರು ಎಷ್ಟು ಅರ್ಜೆಂಟ್ ಆಗಿದ್ದಾರೆ ನೋಡ್ರಿ. ಹೋರಾಟ ಮಾಡಿರ್ತಕ್ಕಂಥದ್ದು ರಾಮ ಮಂದಿರಕ್ಕೋಸ್ಕರ ಬಿಜೆಪಿಯ ಲಕ್ಷಾಂತರ ಲಕ್ಷಾಂತರ ಕಾರ್ಯಕರ್ತರುಗಳು ಇಟ್ಟಂಗಳಿ ಕಳಿಸಿದ್ರು. ಆ ಇಟ್ಟಂಗಳಿ ಎಲ್ಲಿ ಹೋಗ್ಯಾವ ಗುರ್ತಿಲ್ಲ. ಮೂರು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಹೊರತು ಇಟ್ಟಂಗಳಿ ಹೋಯ್ತು. ಆ ಇಟ್ಟಂಗಳಿ ಎಲ್ಲಿ ಹೋಗ್ಯಾವ ಗುರ್ತಿಲ್ಲ, ಅದರ ಲೆಕ್ಕ ಕೊಟ್ಟಿಲ್ಲ. ಇವರು ಕಲ್ಲಿಂದ ಗುಡಿ ರಾಮ ಮಂದಿರ ಕಟ್ಟಿದ್ದಾರೆ, ಇಲ್ಲಿ ತೊಂದರೆ ಇಲ್ಲ. ವಾಜಪೇಯಿ ಸಾಹೇಬ್ರಿಗೆ ಮರ್ತ್ಬಿಟ್ರು. ಇದ್ರ ಬಗ್ಗೆ ಬಿಜೆಪಿ ಚರ್ಚೆ ಮಾಡ್ತಾರ? ಮಾಧ್ಯಮದವರು ದಯಮಾಡಿ ಮನವಿ ಮಾಡಿ ಕೇಳ್ತೀವಿ, ಈ ದೇಶದ ಕೊಳ್ಳೆ ಹೊಡೆದು ಬಿಟ್ಟಿದ್ದಾರೆ ನರೇಂದ್ರ ಮೋದಿ ಸಾಹೇಬ್ರು. ನಾನು ಯಾವುದು ಉತ್ಪ್ರೇಕ್ಷವಾಗಿ ಮಾತನಾಡ್ತಾ ಇಲ್ಲ. ನಿನ್ನೆ ತಾನೇ ಬಂದಿರತಕ್ಕಂಥ ಆರ್ ಟಿ I report ನಲ್ಲಿ ಮೊದಲು ನೂರ ಎಂಬತ್ ಮೂರು ಲಕ್ಷ ಕೋಟಿ ಇತ್ತು. ಇವತ್ತು ವಿಚಾರ ಮಾಡಿ ನೋಡಿದ್ರೆ ಇನ್ನೂರ ಎರಡು ಲಕ್ಷ ಕೋಟಿ ಇದೆ. ಯಾವ ಭೀಮಾ ನಾಯಕರವರು ಹೇಳ್ತಾ ಇದ್ರು ಹದಿನಾರು ಲಕ್ಷ ಕೋಟಿ ಎಲ್ಲ. ಮೊನ್ನೆ ತಾನೇ ಮತ್ತೆ ಆರ್ ಟಿ I report ನಲ್ಲಿ ಪಾರ್ಲಿಮೆಂಟ್ನ ಟೇಬಲ್ ಆಗಿರ್ತಕ್ಕಂಥ ಹತ್ತು ವರ್ಷದ ಅವಧಿಯಲ್ಲಿ ಪ್ರಧಾನಮಂತ್ರಿ ಅವರು ಇಪ್ಪತ್ತೈದು ಲಕ್ಷ ಕೋಟಿ ಉದ್ಯಮದಾರರು ರೈಟ್ ಆಫ್ ಮಾಡಿದ್ದಾರೆ. ಯಾವ ಒಂದು ರೂಪಾಯಿ ರೈಟ್ ಆಫ್ ಆಗಿಲ್ಲ. ಅಧಿಕಾರಕ್ಕೆ ಬಂದ್ರೆ ಹೊರದೇಶದಿರ್ತಕ್ಕಂಥ ದುಡ್ಡನ್ನ ತಂದು ಹದಿನೈದು ಲಕ್ಷ ರೂಪಾಯಿ ಕೊಡ್ತೀವಿ. ಯಾರು ಹೇಳಿದ್ರಿ ಈ ಮಾತು? ರಾಮುಲವರೇ, ಕೊಡಿಸ್ಬೇಕ ಬೇಡ ನೀವು? ಇರ್ತಕ್ಕಂಥ ಸುಳ್ಳು ಎರಡು ಸಾವಿರ ಇಪ್ಪತ್ನಾಲ್ಕನವರೆಗೆ ಕೂಡ ನಿಂದ್ರಿಸ್ಲಿಕ್ಕೆ ರೆಡಿ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಮಾತಂತಂದ್ರೆ ಪತ್ರಿಕಾ ಮಾಧ್ಯಮದಲ್ಲಿ ಇದ್ದೀರಿ. ನಾವು ಎರಡು ಸಾವಿರ ನಾಲ್ಕನೇ ಇಸ್ವಿಯಿಂದ ಎರಡು ಸಾವಿರ ಹದಿನಾಲ್ಕನೇ ಇಸ್ವಿವರೆಗೆ ಮನಮೋಹನ್ ಸಿಂಗ್ ರವರು ನೂರ ಮೂರು ಡಾಲರ್ಗೆ ಒಂದ್ ಬ್ಯಾರಲ್ ಅನ್ನು ಖರೀದಿ ಮಾಡ್ತಾ ಇದ್ರು. ಇದು ಬಹಳ ಪ್ರಮುಖವಾದಂತ ಮಾತನ್ನು ಮಾತನಾಡ್ತಾ ಇದ್ದೇನೆ, ದಯವಿಟ್ಟು ಯೋಚನೆ ಮಾಡಿ ನಾನು ಹೇಳ್ತಕ್ಕಂಥದ್ದು. ಎರಡು ಸಾವಿರದ ನಾಲ್ಕನೇ ಇಸ್ವಿಯಿಂದ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿವರೆಗೆ ನೂರ ಮೂರು ಡಾಲರ್ನೆಲ್ಲ ಆಯಿಲ್ ಅನ್ನು ಖರೀದಿ ಮಾಡಿದ್ವಿ.
ನರೇಂದ್ರ ಮೋದಿ ಸಾಹೇಬರು ಕಳೆದ ಹತ್ತು ವರ್ಷದಲ್ಲಿ ಆವರೇಜ್ is buying prices ಅರವತ್ಮೂರು ಡಾಲರ್ ಅಲ್ಲಿ ಖರೀದಿ ಮಾಡ್ತಾ ಇದ್ದಾರೆ. ನಾವು ನೂರ ಮೂರು ಡಾಲರ್ ಅಲ್ಲಿ ಖರೀದಿ ಮಾಡಿ ನಾವು ಐವತ್ತೈದು ರೂಪಾಯಿಗೆ ಅರವತ್ತೈದು ಅರವತ್ತು ರೂಪಾಯಿಗೆ ಪೆಟ್ರೋಲ್ ಡೀಸೆಲ್ ಅನ್ನ ಕೊಟ್ವಿ. ಇವರು ಅರವತ್ಮೂರು ರೂಪಾಯಿಗೆ ಅರವತ್ಮೂರು ಡಾಲರ್ ಖರೀದಿ ಮಾಡಿ ಇವತ್ತು ನೂರು ರೂಪಾಯಿ ಮೇಲಿದೆ. ಏನ್ ಡಿಫರೆನ್ಸ್? ಮನಮೋಹನ್ ಸಿಂಗ್ ರವರು ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಅನುಕೂಲ ಆಗಲಿ ಅಂತ ಹೇಳಿ ವರ್ಷಕ್ಕೆ ಐದು ವರ್ಷಕ್ಕಲ್ಲ, ವರ್ಷಕ್ಕೆ ತೊಂಬತ್ ಸಾವಿರ ಕೋಟಿ ಸಬ್ಸಿಡಿ ಕೊಟ್ರು. ತೊಂಬತ್ ಸಾವಿರ ಕೋಟಿ ಸಬ್ಸಿಡಿ ಕೊಟ್ಟಿದ್ದಕ್ಕೆ ನಮಗೆ ಐವತ್ತೈದು ರೂಪಾಯಿಗೆ ಅರವತ್ತು ರೂಪಾಯಿ ಪೆಟ್ರೋಲ್ ಡೀಸೆಲ್ ಪೆಟ್ರೋಲ್ ಸಿಕ್ತು. ಇವತ್ತು ನರೇಂದ್ರ ಮೋದಿ ಅವರು ಕೇವಲ ಏಳೇ ಸಾವಿರ ರೂಪಾಯಿ ಇವತ್ತು ಸಬ್ಸಿಡಿ ಕೊಡ್ತಾ ಇದ್ದಾರೆ. ನರೇಂದ್ರ ಮೋದಿ ಸಾಹೇಬರು ಸಬ್ಸಿಡಿ ಜಾಸ್ತಿ ಕೊಟ್ರೆ ರಿಲಯನ್ಸ್ ಬಂಕ್ ನಿಂತ್ಕೊಂಡು ಹೋಗ್ತದೆ. ಯಾವುದು ಕರ್ಲೋ ದುನಿಯಾ ಮುಟ್ಟಿ ಮೇ. ಇವತ್ತು ಸಬ್ಸಿಡಿ ಜಾಸ್ತಿ ಕೊಟ್ರೆ, ಮೊನ್ನೆ ಬಿಲ್ ಗೇಟ್ಸ್ ಹತ್ರ ಹೋಗಿದ್ರು, ನೀವು ನೋಡಿರಾ? ಬಿಲ್ ಗೇಟ್ಸ್ ಹತ್ರ ಹೋಗಿದ್ ನೋಡಿದ್ರ? ದಯಮಾಡಿ ಕೊಟ್ಟೂರಿನ ಮಹಾಜನತೆ, ಯುವಕರು, ಪ್ರಜ್ಞಾವಂತ ಮತದಾರರು ಬಿಲ್ ಗೇಟ್ಸ್ ಹತ್ರ ಹೋಗ್ತಾರೆ. ನರೇಂದ್ರ ಮೋದಿ ಅವರು ಫೋಟೋ ತಗೊಳ್ತಾರೆ. ಬಿಲ್ ಗೇಟ್ಸ್ ಹತ್ರ ಫೋಟೋ ತಗೊಂಡು ಅವ್ರಿಗೆ ಹೇಳ್ತಾರೆ, ये फोटो हमने निकाला ना, ये आई क्लाउड में चाह के सब फोटो में मिक्स हो जाएगा ಅಂತ ಬಿಲ್ ಗೇಟ್ಸ್ ಹೇಳ್ತಾರೆ ಇವರು. ಯಾರಿಗೆ? ಆ ಪುಣ್ಯಾತ್ಮ ಮೈಕ್ರೋಸಾಫ್ಟ್ ಇವ್ರು ಹುಟ್ಟಕ್ಕೆ ಮುಂಚೆ ಪ್ರಾರಂಭ ಮಾಡಿರ್ತಕ್ಕಂಥವ್ರು ಯಾರು? ಬಿಲ್ ಗೇಟ್. ಅವರಿಗೆ ಇವ್ರು ಬುದ್ಧಿ ಹೇಳ್ತಕ್ಕಂಥದ್ದು. ಅದಕ್ಕೆ ಹೇಳ್ತಾ ಇದ್ದೆ, ಪದೇ ಪದೇ ಬಹಳ ಬುದ್ಧಿವಂತರು, ಬಹಳ ಬುದ್ಧಿವಂತರು ಅಂತ ಚರ್ಚೆ ನಡೀತಾ ಇದೆ. ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಹೇಳ್ತಾ ಇದ್ರೆ, ಕೈಯೋ ಕಾಲು ಬಿದ್ದು ನಾನು ರಾಹುಲ್ ಗಾಂಧಿ ಅವರಿಗೆ ಒಂದ್ ಜಾಗ ಕರ್ಕೊಂಡ್ ಬರ್ತೀನಿ, ನೀವು ನರೇಂದ್ರ ಮೋದಿ ಕರ್ಕೊಂಬರ್ರಿ, ಏಕಾಮೇಕಿ ಒಂದು ಡಿಬೇಟ್ ಆಗ್ಬಿಡ್ಲಿ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಪ್ರಧಾನಮಂತ್ರಿಯವರು ಕೊಟ್ಟೂರಿನ ಪತ್ರಿಕಾ ಮಾಧ್ಯಮದವರ ಜೊತೆ ನೀವು ಚರ್ಚೆ ಮಾಡ್ಬಿಡ್ರಿ ಸಾಕಿನ್ ಯಾರು ಬೇಡ. ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ರವರು ನೂರ ಹದಿನೇಳು ಪ್ರೆಸ್ ಮೀಟ್ ಮಾಡಿದ್ರು. ಚಪ್ಪನ್ ಇಂಚ್ಕ ಸೀನಾ ಏನು ಟಿವಿಯಲ್ಲಿ ನೋಡ್ಬಿಟ್ರೆ ಬೆಂಕಿ ಬರ್ತತೆ, ಬೆಂಕಿ ಇಳಿತತೆ, ಬೆಂಕಿ ಬರ್ತತೆ, ಬೆಂಕಿ ಇಳಿತತೆ. ಚೈನಾಗ್ ಹೋದ್ರು, ಅಮೆರಿಕಾಗ್ ಹೋದ್ರು, ಅಲ್ಲಿ ಬಂದ್ರು, ಇಲ್ಲಿ ಬಂದ್ರು, ದಿನಾ ಬೆಳಿಗ್ಗೆ ಎದ್ರೆ ಬೆಂಕಿ ಬೆಂಕಿ ಬೆಂಕಿ. ಮಾತಾಡ್ಬೋದಾ? ಅಜಾನ್.
ಏ ಮಾತಾಡಪ್ಪ.
ಒಂದು ಶ್ರೀಮತಿ ಇಂದಿರಾ ಗಾಂಧಿ ಅವರು ತಮ್ಮ ಗಮನಕ್ಕೆ ಇರಲಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ದಿನಾ ಬೆಳಗ್ಗೆ ಎದ್ದು ನೆಹರು ಬಗ್ಗೆ ಮಾತನಾಡ್ತಾರೆ. ನೆಹರು ಅವರು ಅಗರ್ಭ ಶ್ರೀಮಂತರು. ದಯಮಾಡಿ ಕೇಳಿಸ್ಕೋಬೇಕು. ಕೊಟ್ಟೂರಿನ ಮಹಾಜನತೆ ಅತ್ಯಂತ ಪ್ರಜ್ಞಾವಂತರು ತಾವು. ನಾವಿಲ್ಲಿ ಬರಲಿಕ್ಕೆ ನಮ್ಮ ಸುದಯ ನಿಮ್ಮನ್ನು ಉದ್ದೇಶಿಸಿ ಮಾತನಾಡ್ಲಿಕ್ಕಂತ ಅವಕಾಶ ಭೀಮಾ ನಾಯಕರು ನಮಗೆ ತಲುಪಿಸ್ಕೊಟ್ಟಾರೆ. ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂತಂದ್ರೆ, come what may, there may be lot of differences. Politics has ಬಹಳಷ್ಟು ಡಿಫರೆನ್ಸಸ್ಗಳು ಬಂದು ಹೋದ್ವು. ಆದ್ರೆ ಕೊಟ್ಟೂರಿನ ಮಹಾಜನತೆಯಲ್ಲಿ ಮನವಿ ಮಾಡ್ಕೊಳ್ತೀನಿ, ನೀವು ಪ್ರಜ್ಞಾವಂತ ಮತದಾರರು. ಈ ಕೊಟ್ಟೂರು ಜ- ಜನತೆ ಏನು ವಿಚಾರ ಮಾಡುತ್ತೆ ಅದು ಬಹುತೇಕ ಕರ್ನಾಟಕ ಜನತಾ ವಿಚಾರ ಆಗುತ್ತೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ.
ಯಾಕೆ ಹೇಳ್ತಾ ಇದ್ದೀನಿ ಅಂತ ಮಾತು? ಯಾರು? ವಿಶ್ವಗುರು ನರೇಂದ್ರ ಮೋದಿ ಸಾಹೇಬರು ಕೊಟ್ಟಿರ್ತಕ್ಕಂಥ ಮಾತನ್ನ ಇಡೀ ಭಾರತ ದೇಶದಲ್ಲಿ ಘಂಟಾಘೋಷವಾಗಿ ಎಲ್ಲಾ ಚಾನೆಲ್ಗಳಲ್ಲಿ ಬಂದು ಹಗಲು ರಾತ್ರಿ ಹಗಲು ರಾತ್ರಿ ಭಾಷಣ ಮಾಡಿರ್ತಕ್ಕಂಥ ನರೇಂದ್ರ ಮೋದಿ ಸಾಹೇಬ್ರು ಹೇಳಿದ್ರು, ನಮ್ಮ ಅಕೌಂಟಿಗೆ ನೀವು ಹದಿನೈದು ಲಕ್ಷ ರೂಪಾಯಿ ಹಾಕ್ಬೇಕು, ಎಲ್ಲಿವರೆಗೆ ನೀವು ನಮ್ಮ ಅಕೌಂಟಿಗೆ ಹದಿನೈದು ಲಕ್ಷ ರೂಪಾಯಿ ಹಾಕೋದಿಲ್ಲ ನಾವು ನಿಮಗೆ ಓಟ್ ಕೊಡೋದಿಲ್ಲ ಅಂತ ಈ ಸಂದರ್ಭ ಕೇಳ್ಬೇಕು ನೀವು ಅವ್ರಿಗೆ. ನಮಗೆ ಅಧಿಕಾರಕ್ಕೆ ಬಂದ್ರೆ ರೈತರ ಸಾಲ ಮನ್ನಾ ಮಾಡ್ತೀವಿ. ಕೇಂದ್ರದಲ್ಲಿ ಅವರೇ ಇದ್ರು, ರಾಜ್ಯದಲ್ಲಿ ಅವರೇ ಇದ್ರು. ಭೀಮನಾಯಕರು ಹೇಳ್ದಂಗೆ ನಾವು ಅಧಿಕಾರದಾಗಿದ್ದಾಗ ಎಪ್ಪತ್ತೆರಡು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ವಿ. ರಾಜ್ಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಎಂಟೂವರೆ ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು. ನಾವು ಅಧಿಕಾರಕ್ಕೆ ಬಂದ್ರೆ ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೀವಿ. ಯಾರು ಹೇಳಿದ್ರು? ಯಾರು ಹೇಳಿದ್ರಿ ಈ ಮಾತನ್ನ? ಇವತ್ತದ್ರ ಬಗ್ಗೆ ಮಾತನಾಡ್ತಾರ? ಅಷ್ಟೇ ಅಲ್ಲ ಮೇರೆ ಪ್ಯಾರೆ ದೇಶವಾಸಿಯೋ, ನನಗೇನ ಅಧಿಕಾರ ಕೊಟ್ಬಿಟ್ರೆ ದೇಶದಲ್ಲಿರ್ತಕ್ಕಂಥ ಎಲ್ಲ ನದಿಗಳನ್ನ ಜೋಡಣಿಗೆ ಮಾಡಿಬಿಡ್ತೀನಿ. ಜೋಡಣಿಗೆ. ಗಂಗಾ ರಾಮ್ ತೇರಿ ಗಂಗಾ ಮೇಲಿ ಮೇಲಿ ಹೋಗ ಈ ಪಾಪಿ ಹೋಂಗೆ ಪಾಪ್ ದೋತೆ ದೋತೆ ಅಂತ ಹೇಳಿ ಅದೇನು ಸಾಂಗ್ ಇದೆ ಅಲ್ಲ, ಇಲ್ಲೇ ಆದರೂ ಸಾವಿರಾರು ಕೋಟಿ ಖರ್ಚು ಮಾಡಿರ್ತಕ್ಕಂಥ ಗಂಗಾ ನದಿ ಇನ್ನ ಹಂಗೆ ಹೊಲಸೆ ಇದೆ. ಆ ಗಂಗಾ ನದಿ ಮೇಲೆ ಮಾತನ್ನು ಕೊಟ್ಟು ನೀವು ಗಂಗಾ ನದಿಗೆ ಮೋಸ ಮಾಡಿರ್ತಕ್ಕಂಥವ್ರು, ಅದಕ್ಕೆ ದಯಮಾಡಿ ಆ ಗಂಗಾ ನದಿಯಲ್ಲಿ ಇರ್ತಕ್ಕಂಥ ಯಾರು ಭಕ್ತಾದಿಗಳು ಹೋಗಿ ಆ ನೀರನ್ನು ಮುಳುಗಿದಾರಲ್ಲ, ಅವ್ರ ಶಾಪ ನಿಮಗೆ ತಟ್ಟೆ ತಟ್ಟದ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಕೇವಲ ಇಡೀ ಪ್ರಪಂಚದಲ್ಲಿ ಭಾರತ ದೇಶ ಇತಿಹಾಸದಲ್ಲಿ ಇಷ್ಟು ದೊಡ್ಡ ಸುಳ್ಳು ಹೇಳ್- ಸ್ವಂತ ಪಬ್ಲಿಸಿಟಿಗೆ ಆರೂವರೆ ಸಾವಿರ ಕೋಟಿ ಖರ್ಚು ಮಾಡಿರ್ತಕ್ಕಂಥ ಪ್ರಧಾನಮಂತ್ರಿ ಅವರು ಏನ್ ದೇಶಕ್ಕೆ ಕೊಡುಗೆ ಕೊಡ್ಬೋದು ಹೇಳ್ರಿ? ಕೊಟ್ಟರಿನ ಮಹಾಜನತೆ ಪ್ರಜ್ಞಾವಂತರು, ಇಡೀ ಬಳ್ಳಾರಿ ಜಿಲ್ಲೆಯಲ್ಲಿ ಹೈಯೆಸ್ಟ್ ಡಿಗ್ರಿ ನಮ್ಮ ಕಾಲದಲ್ಲಿ ಓದಿ ವಿದ್ಯಾಭ್ಯಾಸಕ್ಕೆ ಇಲ್ಲಿ ಮುಂದೆ ಬಂದಿರತಕ್ಕಂತ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಮೊದಲನೇ ಸ್ಥಾನ ಕೊಟ್ಟಿದೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಯುವಕರಲ್ಲಿ ಮನವಿ ಇದೆ, ಇಲ್ಲಿರ್ತಕ್ಕಂಥ ಪ್ರಜ್ಞಾವಂತ ಮತದಾರರು ಇವತ್ತು ಯೋಚನೆ ಮಾಡಿ ಮೊದಲನೇ ಪ್ರಶ್ನೆ ಕೇಳಿ. ಇವತ್ತು I L report ಹೇಳ್ತಾ ಇದೆ, ನಾನು ಹೇಳ್ತಕ್ಕಂಥ ರಿಪೋರ್ಟ್ ಅಲ್ಲ. The I L report states today in India ಯಾವ ಡಿಗ್ರಿ ಓದಿರ್ತಕ್ಕಂಥ ಹುಡುಗರಿಗೆ ಅರವತ್ತೈದು ಪರ್ಸೆಂಟ್ ಯುವಕರಿಗೆ ಕೆಲಸ ಇಲ್ಲ. I I T Bombay I I T Bombay I I T Madras ಮೂವತ್ತೆಂಟು ಪರ್ಸೆಂಟ್ ಓದ್ಕಂತ ಹುಡುಗರಿಗೆ ಕೆಲಸ ಇಲ್ಲ. ಇದ್ರ ಬಗ್ಗೆ ಚರ್ಚೆ ಇದೆಯಾ? ಈ ದೇಶದ ಸಾಲ ಹತ್ತೊಂಬತ್ ನೂರ ನಲವತ್ತೇಳು ಇಸ್ವಿಲಿಂದ ಎರಡು ಸಾವಿರದ ಹದಿನಾಲ್ಕು ಇಸ್ವಿವರೆಗೆ ಹದಿನಾಲ್ಕು ಪ್ರಧಾನಮಂತ್ರಿಗಳು, ಈ ದೇಶದ ಸಾಲ ಐವತ್ತೈದು ಲಕ್ಷ ಕೋಟಿ. ಇವತ್ತು ಒಂದೇ ಒಂದು ಪ್ರಧಾನಮಂತ್ರಿ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿವರೆಗೆ ಇವತ್ತಿನ ಸಾಲ ಇರ್ತಕ್ಕಂಥದ್ದು ಇನ್ನೂರ ಎರಡು ಲಕ್ಷ ಕೋಟಿ.
ನಾಲ್ಕೇ ಕೋಟಿ ಉಳಿಸ್ಕೊಂಡು ಇರ್ತಕ್ಕಂಥ ನೂರ ತೊಂಬತ್ತು ಇನ್ನೂರು ಕೋಟಿ ಆಸ್ತಿಯಲ್ಲಿ ನ- ನೆಹರು ಸಾಹೇಬರು ನೂರ ತೊಂಬತ್ತಾರು ಕೋಟಿ ಆಸ್ತಿಯನ್ನ ಒಬ್ಬ ಧೀಮಂತ ನಾಯಕ ದೇಶಕ್ಕಾಗಿ ಕೊಟ್ಟಿರ್ತಕ್ಕಂಥ ಏಕೈಕ ರಾಜಕಾರಣಿ ಆಗಿನ ಕಾಲದಲ್ಲಿ ಯಾರೇ ಇದ್ರೆ ಅದು ಪಂಡಿತ್ ಜವಾಹರ್ಲಾಲ್ ನೆಹರು ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನೆಹರು ಅವರು ನೂರ ತೊಂಬತ್ತಾರು ಕೋಟಿ ಕೊಡ್ತಾರೆ. ಮೋದಿ ಸಾಹೇಬರು ದೇಶಕ್ಕೆ ಒಂದು ರೂಪಾಯಿನೂ ದೇಣಿಗೆ ಇಲ್ಲ. ಒಂದು ದೇಶಕ್ಕೆ ಹತ್ತು ವರ್ಷ ಅಧಿಕಾರ ಅವಧಿಯಲ್ಲಿ ಒಂದು ರೂಪಾಯಿನೂ ಈ ದೇಶಕ್ಕೆ ಏನು ಕೊಡುಗೆ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂತಂದ್ರೆ, ಯಾವ ನರೇಂದ್ರ ಮೋದಿ ಸಾಹೇಬರು ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಗೆ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಪ್ರಾರಂಭ ಆದಂತ ಈ ದೇಶದ ವ್ಯವಸ್ಥೆನ ನಾವು ಅರ್ಥ ಮಾಡ್ಕೊಂಡು ನೋಡಿದ್ರೆ, ಈ ದೇಶದ ವ್ಯವಸ್ಥೆ ಮೊದಲನೇ ಆದಾಯ ಹತ್ತೊಂಬತ್ತು ನೂರ ಐವತ್ತನೇ ಇಸ್ವಿನಲ್ಲಿ ಒಂದಣಿ ಒಂದಣೆ ದಂಬಡಿ ಐದು ಪೈಸಾ, ಹತ್ತು ಪೈಸಾ, ಇಪ್ಪತ್ತು ಪೈಸಾ, ನಾಲ್ಕಣೆ ಎಂಟು ರೂಪಾಯಿಂದ ಪ್ರಾರ- ಎಂಟಣೆ ಪ್ರಾರಂಭ ಆಗಿರ್ತಕ್ಕಂಥ ಈ ದೇಶ ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳ ಹದಿನೇಳು ದಿನ ಬೇಕಾಯ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ದೇಶದ ಸಂವಿಧಾನವನ್ನು ಬರೀಲಿಕ್ಕೆ. ಹತ್ತೊಂಬತ್ತು ನೂರ ನಲವತ್ತೇಳು ಇಸ್ವಿಯಲ್ಲಿ ನರೇಂದ್ರ ಮೋದಿ ಸಾಹೇಬರು ವಿಶ್ವಗುರು ಈ ದೇಶಕ್ಕಿನ್ನ ಜನ್ಮ ತಾಳಿರ್ಲಿಲ್ಲ ಅವರು. ಹತ್ತೊಂಬತ್ ನೂರ ಐವತ್ತನೇ ಇಸ್ವಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನವನ್ನು ಜಾರಿಗಾದ ನಂತರ ವಿಶ್ವಗುರು ಈ ದೇಶದಲ್ಲಿ ಜನ್ಮವನ್ನು ತಾಳಿದ್ರು. ಯಾವ ವಿಶ್ವಗುರುವಿಗೆ ಹದಿನೈದು ವರ್ಷ ಆಗಿತ್ತು? ನೂರ ತೊಂಬತ್ತಾರು ಕೋಟಿನಲ್ಲಿ ಆದಾಯ ಪ್ರಾರಂಭ ಆಗಿರ್ತಕ್ಕಂಥ ದೇಶ ಎರಡು ಸಾವಿರದ ಹದಿನಾಲ್ಕರ ಇಸ್ವಿಗೆ ನರೇಂದ್ರ ಮೋದಿ ಅವರಿಗೆ ನಾವು ಹಸ್ತಾಂತರ ಮಾಡತಕ್ಕಂಥ ಸಂದರ್ಭದಲ್ಲಿ ಇಪ್ಪತ್ತು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಆದಾಯವನ್ನು ಮಾಡಿ ಇಡೀ ಪ್ರಪಂಚದಲ್ಲಿ ಐದನೇ ಸ್ಥಾನದಲ್ಲಿ ಭಾರತ ದೇಶ ಇತ್ತು. ಇದ್ರ ಬಗ್ಗೆ ಮೋದಿ ಸಾಹೇಬರು ಮಾತನಾಡಂಗಿಲ್ಲ. ಏನ್ ಮಾಡಿದ ನರೇಂದ್ರ ಮೋದಿ ಸಾಹೇಬರು? ದಯಮಾಡಿ ಮಾಧ್ಯಮದವರು ಬರ್ಕೊಳ್ಳಿ, ನೀತಿ ಆಯೋಗ ರಿಪೋರ್ಟ್ ಪ್ರಕಾರ ನಾನು ಹೇಳ್ತಕ್ಕಂಥದ್ದಲ್ಲ, ಕೇಂದ್ರ ಸರ್ಕಾರದ ನೀತಿ ಆಯೋಗ ರಿಪೋರ್ಟ್ ಪ್ರಕಾರ ಪ್ರಪಂಚದಲ್ಲಿ ಭಾರತ ದೇಶ ಕೇವಲ point eight percent it has invested ex made expenditure on science, technology, research and R and D. ಯಾವ ಪ್ರಧಾನಮಂತ್ರಿಯವರು ಈ ದೇಶದಲ್ಲಿ ರಿಸರ್ಚ್ಗೆ, ಸೈನ್ಸ್ಗೆ, ಆರ್ ಅಂಡ್ ಡಿಗೆ, ಟೆಕ್ನಾಲಜಿಗೆ ಸೊನ್ನೆ ದುಡ್ಡಾಗಿ ಪ್ರತಿ शतको सत्तर साल में देश में क्या हुआ, सत्तर साल में देश में क्या हुआ ಅಂತ ಹೇಳಿ ಹತ್ತು ವರ್ಷದ ಅವಧಿಯಲ್ಲಿ ಎಲ್ಲಾ ಚುನಾವಣೆಗಳಲ್ಲಿ ಇದನ್ನೇ ಭಾಷಣ ಬಿಗದು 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 ಜನಕ್ಕೆ ಸುಳ್ಳು ಹೇಳಿ ಮತವನ್ನು ತೊಗೊಂಡಿರ್ತಕ್ಕಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರಿಗೆ ನಾವು ಕೆಲವಾರು ಪ್ರಶ್ನೆ ಕೇಳ್ತಕ್ಕಂಥ ಸಮಯ ಇವತ್ತು ಬಂದಿದೆ ಬಂಧುಗಳೇ. ಯಾವ ಸ್ವಾತಂತ್ರ್ಯ ಹತ್ತೊಂಬತ್ ನೂರ ನಲವತ್ತೇಳನೇ ಇಸ್ವಿಯಲ್ಲಿ ಈ ದೇಶಕ್ಕೆ ಸಿಕ್ತು, ಅವತ್ತು ಬಹಳಷ್ಟು ಮುಖಂಡರು ವೇದಿಕೆ ಮೇಲಿದ್ದಾರೆ. ಈ ದೇಶದ ಪರಿಸ್ಥಿತಿ ಏನಿತ್ತು ದಯವಿಟ್ಟು ಯೋಚನೆ ಮಾಡಿ ನೋಡಿ. ಬ್ರಿಟಿಷರು ಬಿಟ್ಟೋದಂತ ಸಂದರ್ಭದಲ್ಲಿ ಈ ದೇಶದಲ್ಲಿ ಕಾಲಕ್ಕೆ ಚಪ್ಪಲಿ ಇರಲಿಲ್ಲ. ಒಂದು
ಮಾಜಿ ಶಾಸಕರು ಭೀಮನಾಯ್ಕ ಅವರು ಮಾತನಾಡಿ, ಕೇಂದ್ರ ಸರ್ಕಾರ ಸಾಮಾನ್ಯ ಜನಗಳ ಮೇಲೆ ಪೆಟ್ರೋಲ್ ಬೆಲೆ ಹಾಗೂ ನಿರುದ್ಯೋಗ, ಗ್ಯಾಸ್ ಸಿಲಿಂಡರ್ ದರ ಏರಿಕೆ ಜನಸಾಮಾನ್ಯರು ಬಿಜೆಪಿಯನ್ನ ತಿರುಗಿಸುತ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರ ರೈತರ ಎಪ್ಪತ್ತ ಎರಡು ಸಾವಿರ ಸಾಲ ಮನ್ನಾ ಮಾಡಿದ್ರು ಅಂದ್ರೆ ಪ್ರಧಾನಿ ಮೋದಿ ಅವರು ಎಂದೂ ರೈತರ ಸಾಲ ಮನ್ನಾ ಮಾಡಿಲ್ಲ. ಹದಿನಾರು ಲಕ್ಷ ಸಾವಿರ ಕಾರ್ಪೊರೇಟ್ ಕಂಪನಿಗಳ ಸಾಲ ಮನ್ನಾ ಮಾಡಿದ್ದಾರೆ. ಪ್ರಧಾನಿ ಮೋದಿ ಅವರು ಈ ದೇಶದ ಪ್ರತಿಯೊಬ್ಬ ಪ್ರಜೆಗಳಿಗೆ ಚಂಬು ಕೊಟ್ಟಿದ್ದಾರೆ. ಆದರೆ ನುಡಿದಂತೆ ನಡೆದಿರುವ ನಮ್ಮ ಕಾಂಗ್ರೆಸ್ ಸರ್ಕಾರ ಮಹಿಳೆಯರಿಗೆ ಉಚಿತ ಬಸ್ ಪಾಸ್, ನಿರುದ್ಯೋಗಿಯವರಿಗೆ ಮೂರು ಸಾವಿರ, ಹತ್ತು ಕೆಜಿ ಅಕ್ಕಿ ಅಕೌಂಟಿನಲ್ಲಿ ಜಮೆ ಮಾಡುತ್ತೆ. ಉಚಿತ ಇನ್ನೂರು ಯೂನಿಟ್ ಫ್ರೀ, ಮಹಿಳಾ ಅಕೌಂಟ್ಗೆ ಎರಡು ಸಾವಿರ ಫ್ರೀ ಕೊಟ್ಟಿರೋದು ಕಾಂಗ್ರೆಸ್ ಸರ್ಕಾರ ಎಂದರು.
ಈ ಭಾಗದ ಎಲ್ಲ ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಯೋಜನೆಯನ್ನ ನಾವು ಜಾರಿ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಹಾಗಾಗಿ ಆತ್ಮೀಯ ಬಂಧುಗಳೇ, ತಾವೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ನಾಳೆ ಏನು ಏಳನೇ ತಾರೀಕು ನಡೆಯುವ ಈ ಚುನಾವಣೆಯಲ್ಲಿ ಕ್ರಮ ಸಂಖ್ಯೆ ಒಂದು, ಆ ಕ್ರಮ ಸಂಖ್ಯೆ ಒಂದಕ್ಕೆ ಒಂದು ಕ್ರಮ ಸಂಖ್ಯೆ, ಅದ್ರ ಮುಂದೆ ತುಕಾರಾಮ್ ಅಂತ ಹೆಸರಿರುತ್ತೆ, ಅದ್ರ ಮುಂದೆ ಹಸ್ತದ ಚಿಹ್ನೆ ಇರುತ್ತೆ. ಇವತ್ತು ಪ್ರತಿಯೊಬ್ಬರಿಗೆ ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದ್ದೀವಿ. ಈ ತುಕಾರಾಮ್ ಅವ್ರನ್ನ ತಾವು ಗೆಲ್ಸಿದ್ರೆ ನಾನು ತುಕಾರಾಮ್ ಅವರು ಸನ್ಮಾನ್ಯ ಮುಖ್ಯಮಂತ್ರಿ ಹತ್ರ ಚರ್ಚೆ ಮಾಡಿ ನಮ್ಮ ಉಪಮುಖ್ಯಮಂತ್ರಿ ಮತ್ತು ಜಲಸಂಪನ್ಮೂಲ ಇಲಾಖೆ ಸಚಿವರಾದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಜೊತೆ ಮಾತಾಡಿ ನಮ್ಮ ಸಂತೋಷ್ ಲಾಡ್ ಸಾಹೇಬ್ರನ್ನ ಕರ್ಕೊಂಡೋಗಿ ಈ ಭಾಗದ ನಲವತ್ತೆರಡು ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂತ ಯೋಜನೆಯನ್ನ ಇವತ್ತೇನು ಕಳೆದ ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತ ಈ ತುಕಾರಾಮ್ ಅವರ ಪರವಾಗಿ ಮತಯಾಚನೆಗೆ ಬಂದಂತ ಘನ ಸರ್ಕಾರದ ಕಾರ್ಮಿಕ ಸಚಿವರು, ಧಾರವಾಡ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ನನ್ನ ನೆಚ್ಚಿನ ನಾಯಕರು ಹಾಗೂ ನನ್ನ ರಾಜಕೀಯ ಗುರುಗಳಾದಂತ ಸನ್ಮಾನ್ಯ ಸಂತೋಷ್ ಲಾಡ್ ಅವರಿಗೆ ಕೊಟ್ಟೂರು ಪಟ್ಟಣದ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂತ ಸ್ವಾಗತವನ್ನ ಕೋರಕ್ಕೆ ಬಯಸ್ತಾ ಇದ್ದೀನಿ. ದೈವ ಕ್ಷೇತ್ರದ ಒಡೆಯನಾದ ಶ್ರೀ ಗುರು ಕೊಟ್ರೇಶ್ವರಿಗೆ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ಲೋಕಸಭಾ ಚುನಾವಣೆಯ ವಿಜಯನಗರ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಸಂಡೂರಿನ ಜನಪ್ರಿಯ ಶಾಸಕರು, ನಮ್ಮ ನಿಮ್ಮ ಎಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂತ ಈ ತುಕಾರಾಮ್ ಅವರ ಪರವಾಗಿ ಇವತ್ತು ಕೊಟ್ಟೂರು ಪಟ್ಟಣದಲ್ಲಿ ಇಪ್ಪತ್ತು ವಾರ್ಡ್ಗಳಲ್ಲಿ ಹಾಗೂ ಕೊಟ್ಟೂರು ತಾಲೂಕಿನ ಒಂಬತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ಬಂದಂತ ಎಲ್ಲ
ನನ್ನ ಕಾರ್ಯಕರ್ತ ಬಂಧುಗಳೇ, ಇವತ್ತು.
ಬಳ್ಳಾರಿ ವಿಜಯನಗರ ಲೋಕಸಭಾ ವಿದ್ಯಾ ಅಭ್ಯರ್ಥಿ ಇ ತುಕಾರಾಂ ಮಾತನಾಡಿ, ಈ ಹಿಂದೆ ಇರುವ ಬಿಜೆಪಿಯ ಎಂಪಿ ಸಾಹೇಬ್ರು ಒಂದು ಅಭಿವೃದ್ಧಿ ಕೆಲಸವಿಲ್ಲ. ಈ ಬಾರಿ ಚುನಾವಣೆಯಲ್ಲಿ ಸಂವಿಧಾನ ಉಳಿದ್ರೆ ನಾವೆಲ್ಲ ಉಳಿಯುತ್ತೇವೆ. ಅದಕ್ಕಾಗಿ ದೇಶದ ರಕ್ಷಣೆ ಪ್ರತಿಯೊಬ್ಬ ಘೋಷಣೆ ಆಗಬೇಕು. ಹಾಗಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಮತ ನೀಡಿ ಎಂದರು. ಈ ಸಂದರ್ಭದಲ್ಲಿ ಜೆಡಿಎಸ್ ತೊರೆದು ವೆಂಕಟೇಶ್ ನಾಯ್ಕ್ ಅವರು ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. ಎಂಎಂಜೆ ಸತ್ಯಪ್ರಕಾಶ್, ನಬೀಬ್ ಸಾಬ್, ತಿಪ್ಪೇಸ್ವಾಮಿ ಉಪಸ್ಥಿತರಿದ್ದರು.
ಮಂಗಳವಾರ ಏಳನೇ ತಾರೀಕು ನಡೀತಕ್ಕಂಥ ಈ ಒಂದು ಸಾರ್ವತ್ರಿಕ ಲೋಕಸಭಾ ಚುನಾವಣೆಯ ಪ್ರಚಾರದ ಅಂಗವಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಘನ ಸರ್ಕಾರದ ಕಾರ್ಮಿಕ ಸಚಿವರು, ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಅಣ್ಣನಾಗಿರ್ತಕ್ಕಂಥ ಸಂತೋಷ್ ಲಾಡಣ್ಣನವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಭಾಗದ ಮುಖಂಡರು ಮತ್ತು ಹಿರಿಯರಾಗಿರ್ತಕ್ಕಂಥ ಮಾಜಿ ಸಚಿವರ ಪುತ್ರರಾಗಿರ್ತಕ್ಕಂಥ ಸತ್ಯಪ್ರಕಾಶ್ ಸಾಹೇಬ್ರೆ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಭಾಗದ ಮಾಜಿ ಶಾಸಕರು, ಕೆಎಂಎಫ್ ಮಂಡಳಿ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರ ಭೀಮಾನಾಯಕ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಾಜಿ ಸಚಿವರು ಮತ್ತು ನಮ್ಮ ತಂದೆ ಸಮಾನರಾಗಿರ್ತಕ್ಕಂಥ ನಬಿ ಸಾಬ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಡಿ ಸಿ ಸಿ ಅಧ್ಯಕ್ಷರು, ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪರವಾಗಿ ಇತಿಹಾಸ ಸೃಷ್ಟಿ ಮಾಡ್ತಕ್ಕಂಥ ಒಂದು ಫಲಿತಾಂಶ ಬಂದೇ ಬರುತ್ತೆ ಅಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತು ನಾವು ಚುನಾವಣೆಗಳು ಎದುರಿಸಿದಾಗ ದೇಶದಲ್ಲಿ ನಾವು ಪ್ರಣಾಳಿಕೆಗಳನ್ನು ಕೊಡ್ತಾ ಇದ್ವಿ. ಪ್ರಣಾಳಿಕೆಗಳನ್ನು ಕೊಡೋದ್ರ ಮೂಲಕ ಸರ್ಕಾರ ರಚನೆ ಆದಮೇಲೆ ಜನರ ಭವಿಷ್ಯವನ್ನು ನಿರ್ಧರಿಸ್ತಕ್ಕಂಥ ಒಂದು ಚುನಾವಣೆ ಆಗಿದೆ. ಈ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಸ್ವಾತಂತ್ರ್ಯ ನಂತರ ದಿನಗಳಲ್ಲಿ, ಸ್ವಾತಂತ್ರ್ಯ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಿಗಳಿದ್ದಾಗ, ಇವತ್ತು ಪ್ರಧಾನಮಂತ್ರಿಗಳಾಗಿದ್ದಾಗ ಇವತ್ತು ಏನನ್ನ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ ಅಂತಂತೇಳಿ ನಾವೆಲ್ಲರೂ ಕೂಡ ಇವತ್ತು ನೆನಪು ಮಾಡ್ಕೊಳ್ಳುವಂತ ಒಂದು ಸಮಯ ಆಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ಇತಿಹಾಸ ಮರೆತರು ಯಾರು ಇತಿಹಾಸ ಸೃಷ್ಟಿಸಲಾರರು ಅಂತೇಳಿ. ಇವತ್ತು ಈ ಕೊಟ್ಟೂರಿನಲ್ಲಿ ಸಭೆ ನೋಡಿದಾಗ, ಇವತ್ತು ನಮ್ಮ ಯೋಜನೆಗಳನ್ನು ತಾವೆಲ್ಲರೂ ಫಲಾನುಭವಿಗಳಾದಾಗ ಈ ಸರಿ.